ನಿಂದು ಯಾವ ಊರ?
ನಂದು ರಾಯಚೂರು.
ರಾಯಚೂರು. ನಿಂದು?
ಕೊಪ್ಪಳ.
ನಿಂದು?
ನಂದು ಕೊಪ್ಪಳ.
ಅಲ್ಲಿ ಲೊಕೇಶನ್ಗೆ ಬಂದಿದ್ದೀವಿ. ಸೊ ಈಗ ಶೂಟಿಂಗ್ ಇನ್ನೇನು 7 ಗಂಟೆಯಲ್ಲಿ ಊಟ ಎಲ್ಲ ಹಾಕಿಸ್ಕೊ ಬಂದಿದ್ದೀವಿ. Jai Shriram, welcome back my YouTube channel. ಯಾರೆಲ್ಲ ಮೊದಲು ನಂಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಈಗ 10 ಗಂಟೆ ಆಗೈತೆ, ಈಗ ಎದ್ದಿದ್ದೀನಿ. ಸೊ ನೆನ್ನೆ ನೈಟ್ ಶೂಟ್ ಇತ್ತಲ್ಲ, ಬರೋದು ಲೇಟ್ ಆಯಿತು. ಸೊ ಇವತ್ತು ನೈಟ್ ಶೂಟ್ ಐತೆ. ಸೊ ಈಗ ಎದ್ದಿದ್ದೀನಿ. ಈಗ ಟೀ ಕಾಯಿಸ್ಕೋಬೇಕು. ಟೀ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಮುಂದಿನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಬೇಕು. ಸೊ ಬನ್ನಿ. ಅಣ್ಣ ನಿನ್ನೆ ನೈಟ್ ಎಲ್ಲ ಪೂಜೆ ಮಾಡೋನೆ. ಸೊ ಪೂಜೆ ಮಾಡೋನೆ. ಈಗ ನಾನು ಕಾಫಿ ಕಾಯಿಸ್ಕೋಬೇಕು. ನಿನ್ನೆ ನೈಟ್ ಹಾಲು ತಂದಿದ್ದು. ಸೊ ಇಲ್ಲಿ ಹಾಲಿದೆ, ಈಗ ಕಾಫಿ ಕಾಯಿಸ್ಕೋಬೇಕು. ಸೊ ಬನ್ನಿ ಕಾಫಿ ಕಾಯಿಸ್ಕೊಳ್ಳೋಣ. ಮನೆಯಲ್ಲಿ ಟೀ ಕಾಯಿಸ್ತಾ ಇದ್ದೀನಿ, ಅದು ಕುದೀತಾ ಇದೆ. ಸೊ ಬಿಸ್ಕೆಟ್ ತರಬೇಕಿತ್ತು. ಸೊ ಬಿಸ್ಕೆಟ್ ತರಬೇಕು ಅಂದರೆ ಅಷ್ಟು ದೂರ ಹೋಗಬೇಕು. ಅದಕ್ಕೋಸ್ಕರ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬಿಸ್ಕೆಟ್ ತಿನ್ನಲೇಬೇಕು ಅನಿಸ್ತೈತೆ. ಸೊ ಫೈನಲಿ ಬಿಸ್ಕೆಟ್ ತರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಕರ್ಕೊಂಡು ಹೋಗ್ತೀನಿ. ಮಾಸ್ಕ್ ತೊಗೋಬೇಕು. ಬನ್ನಿ, ಬೀಗ ಹಾಕ್ಕೊಂಡು ಹೋಗಬೇಕು. ಬೀಗ ತರ್ತೀನಿ, ಇಲ್ಲೆಲ್ಲೋ ಇಟ್ಟಿದ್ದೀನಿ. ಬೀಗ ಹಾಕ್ಕೊಂಡು ಹೋಗ್ಬೇಕು. ಅಲ್ಲಿ ಡೋರ್ ಹಾಕಿದ್ದೀನಿ. ಸೊ ಈಗ ನನ್ನ ಶೂ ಇಲ್ಲೇ ಇರಲಿ, ಅಣ್ಣನ ಶೂನೇ ಹಾಕೊಂಡು ಹೋಗ್ತೀನಿ. ನನ್ನ ಕೊಳೆಯಾಗೈತೆ, ಸ್ವಲ್ಪ ಸ್ವೀಟ್ ಬೇಕು. ಸೊ ಇನ್ನೂ ಸ್ವಲ್ಪ ದೂರ ಐತೆ, ಹೋಗ್ಬೇಕು. ಆ್ಯಕ್ಚುಲಿ ಇಲ್ಲಿ ಅಂಗಡಿ ಎಲ್ಲೈತೆ ಅಂತ ಗೊತ್ತಿಲ್ಲ. ಸೊ ಹುಡಿಕೊಂಡು ಹೋಗ್ತಾ ಇದ್ದೀನಿ ಅಂಗಡಿನ. ಈಗ ತಾನೇ ಜಸ್ಟ್ ಎದ್ದಿದೆ. ಟೀ ಕುಡಿದ್ನಲ್ಲ, ಸ್ವಲ್ಪ ಬಿಸ್ಕೆಟ್ ಇದ್ದರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಬಿಸ್ಕೆಟ್ ತರೋಕ್ಕೆ ಅಂತ ಹೋಗ್ತಿದ್ದೀನಿ. ಇಲ್ಲೇ ಇದೆ ಅಂಗಡಿ, ಸ್ವಲ್ಪ ದೂರ ನಡ್ಕೊಬಂದೆ, ಇಲ್ಲೇ ಇದೆ ಅಂಗಡಿ. ಸೊ ಇಲ್ಲಿ ಬಿಸ್ಕೆಟ್ ತಗೊಂಡು ಹೋಗ್ಬೇಕು. ಅಂಕಲ್ 2 ಬಿಸ್ಕೆಟ್ ಕೊಡಿ ಅಂಕಲ್. ಯಾವುದಿದೆ? ಒಂದು ಪಾರ್ಲೆಜಿ ಕೊಡಿ, ಒಂದು ಗುಡ್ಡೆ ಕೊಡಿ ಅಂಕಲ್. ಅಲ್ಲಿ 2 ಬಿಸ್ಕೆಟ್ ತಗೊಂಡಿದ್ದೀನಿ. ಸೊ ಈಗ ಬಿಸ್ಕೆಟ್ ತಗೊಂಡು ಹೋಗ್ತಿದ್ದೀನಿ. ಫೋನ್ಪೇ ಮಾಡಿದೆ, ಅದಕ್ಕೋಸ್ಕರ ವಿಡಿಯೋ ಕಟ್ ಮಾಡಿದೆ. ಸೊ ಈಗ ಹೋಗ್ತಾ ಇದ್ದೀನಿ, ಬನ್ನಿ. ಇಸ್ಕೊಂಡಿದ್ದೀನಿ. ನಿನ್ನೆ ಕುರ್ಕುರೆ ತಂದಿರೋದು ಇನ್ನೂ ಹಂಗೆ ಐತೆ, ಇನ್ನೂ ತಿಂದಿಲ್ಲ. ಸೊ ಈಗ ಟೀ ಎಲ್ಲ ಕುಡಿದು ಬಿಟ್ಟು ಒಂದು 5 ನಿಮಿಷ ಮಲ್ಕೋಬೇಕು. ಒಂದು 1 ಗಂಟೆಗೆ ಹೇಳ್ತೀನಿ, ಯಾಕಂದರೆ ನೈಟ್ ಶೂಟ್ ಐತೆ. ಸೊ ಅದಕ್ಕೋಸ್ಕರ ಮಲ್ಕೋಬೇಕು. ಸೊ ಬನ್ನಿ. ಫೈನಲ್ ಈಗ ರೆಡಿಯಾಗಿದ್ದೀನಿ. ಇವತ್ತು ನೈಟ್ ಶೂಟ್ ಇರೋದು. ಸೊ 3:30ಗೆ ಸುಮ್ಮನಳ್ಳಿಗೆ ಬನ್ನಿ ಅಂತ ಹೇಳಿದರು. ಸೊ ಈಗ ಹೋಗ್ತಿದ್ದೀನಿ. ಅವರೇ ಬಂದು ಪಿಕಪ್ ಮಾಡ್ಕೊಂಡು ಹೋಗ್ತಾರಂತೆ ಸುಮ್ಮನಳ್ಳಿಗೆ ಬಂದರೆ. ಸೊ ಈಗ ಅಣ್ಣಂಗೆ ಬರೋಕ್ಕೆ ಹೇಳಿದ್ದೀನಿ, ಸುಮ್ಮನಳ್ಳಿಗೆ ಬಿಟ್ಕೊಡು ಬನ್ನಿ ಅಂತ. ಬರ್ತಾಯಿದ್ದೀನಿ ಆನ್ the way ಅಂತ ಹೇಳಿದ್ದಾರೆ. ಸೊ ಮತ್ತು ಸ್ವಲ್ಪ ಬಟ್ಟೆ ಥರ ಕೇಳಿದ್ದಾರೆ, ಶೂಟಿಗೆ ಬೇಕಾದವಂಥವು. ಸೊ ಇಲ್ಲಿ ತೊಗೊಂಡಿದ್ದೀನಿ, ಯಾವ್ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಅವ್ರು ತೊಗೊಂಡಿದ್ದೀನಿ.
ಸೊ ಈಗ ಹೋಗಬೇಕು. ಮತ್ತು ಅವರ್ಸ್ ಸ್ಲಿಪ್ಪರ್ ಹೇಳಿದರು, ಬಟ್ ನಾನು ಅವರ್ಸ್ ಸ್ಲಿಪ್ಪರ್ ತಂದಿಲ್ಲ, ಊರಿಂದ ಶೂ ತಂದಿದ್ದೆ. ಸೊ ಈಗ ಅಣ್ಣನನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡು ಹೋಗಬೇಕು. ಸೊ ಬನ್ನಿ ಆಯಿತಾ. ನಾನು ಏನಾದ್ರು ಶೂಟಿಂಗ್ ಲೇಟ್ ಆಯಿತು ಅಂದರೆ, ಬೇಗ ಆಯಿತು ಅಂದರೆ 10 ಗಂಟೆ ಅಷ್ಟರಲ್ಲಿ ಬರ್ತೀನಿ. ಇಲ್ಲ ಲೇಟ್ ಆಯಿತು ಅಂದರೆ ಅಲ್ಲೇ ಉಳ್ಕೊಂಡು ಬೆಳಗಿನ ಜಾವ ಹಂಗೆ ಶೂಟಿಂಗ್ ಹೋಗ್ತೀನಿ.
ಬಟ್ಟೆ ತಗೊಂಡೆ ಇಲ್ಲ ಮತ್ತೆ?
ತಗೊಂಡಿದ್ದೀನಲ್ಲ, 3 ಜೊತೆ ಹೇಳಿದ್ರು, 3 ಜೊತೆ ತಗೊಂಡಿದ್ದೀನಿ. ಅಣ್ಣ ನನ್ನ ಬಿಟ್ಬಿಟ್ಟು ಹೋದ ಸುಮ್ನಳಿಗೆ. ಈಗ ಅವರು ಪಿಕಪ್ ಮಾಡಕ್ಕೆ ಬಂದವ್ರು ನನ್ನ ಸುಮ್ನಳಿಗೆ. ಈಗ ಅಣ್ಣ ನನ್ನ ಬಿಟ್ಬಿಟ್ಟು ಹೋದ. ಸೊ ಈಗ ಅಣ್ಣ ಊರಿಗೆ ಹೋಗ್ತಾವನಂತೆ, ಅದಕ್ಕೆ ಭಯ ಆದರೆ ಒಬ್ಬನೇ ಇರಬೇಡ. ಇಲ್ಲಿ ನಮ್ಗೆ ಕರ್ಕೋಕೆ ಬಸ್ ಬಂದೈತೆ. ಸೊ ಈಗ ಹೋಗ್ತಾ ಇದೀವಿ ಶೂಟಿಂಗ್ ಸ್ಪಾಟ್ಗೆ. ಸೊ ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ, ಇದೇ ಬಸ್ಸು. ಈಗ ಹತ್ತುತ್ತಾ ಇದ್ದೀವಿ, ಈಗ ಬಸ್ ಹತ್ತುತ್ತಾ ಇದ್ದೀವಿ. ಇದೇ ನಮ್ಮ ಬಸ್. ಈಗ ಹೋಗ್ಬೇಕು, ಹೋಗ್ತಾ ಇದ್ದೀವಿ, ಹತ್ತುತ್ತಾ ಇದ್ದೀವಿ. ಶೂಟಿಂಗ್ ಬಸ್ಸು ಇದರಲ್ಲೇ ಹೋಗೋದೀಗ. ಸೊ ನೀನು ಇಲ್ಲಿ ಬಾ ನನ್ನ ಜೊತೆಗೆ. ಇದ್ದೇನೆ. ಸೊ ಈಗ ಶೂಟಿಂಗ್ ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಫೈನಲಿ ಈಗ ನಾವು ಶೂಟಿಂಗ್ ಹೋಗ್ತಾ ಇದ್ದೀವಿ. ಇಷ್ಟು ಜನ ಎಲ್ಲ ಶೂಟಿಂಗ್ ಅವರೇ. ಫೈನಲಿ ನಾವೆಲ್ಲ ಶೂಟಿಂಗ್ ಹೋಗ್ತಾ ಇದ್ದೀವಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಾನೆ ಕೊನೆ ತನಕ ವಿಡಿಯೋ ನೋಡಿ. ಫೈನಲಿ ಶೂಟಿಂಗ್ ಲೊಕೇಶನ್ಗೆ ಬಂದಿದ್ದೀವಿ. ಸಿಟಿಯಿಂದ ಸ್ವಲ್ಪ ದೂರನೇ ಇದೆ ಇದು. ನೋಡಿ, ಇದೆ ಇವತ್ತಿನ ಲೊಕೇಶನ್ನು. ಎಲ್ಲ ಕಾಡು, ಕಾಡು ಮಧ್ಯೆ ಒಂದು ಯಾವುದೋ ಒಂದು ಬಂಗ್ಲೆಯಲ್ಲಿ ಬಂದವ್ರೆ ಇವತ್ತು ಶೂಟಿಂಗ್ ಇಲ್ಲೇ. ಅಲ್ಲಿ ಈ ಲೊಕೇಶನ್ಗೆ ಬಂದಿದ್ದೀವಿ. ಸೊ ಈಗ ಶೂಟಿಂಗ್ ಇನ್ನೇನು 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಎಲ್ಲ ಲೊಕೇಶನಿಂದ ಬಂದ್ವಿ. ತುಂಬ ದೂರನೇ ಐತೆ, ಸಿಟಿಯಿಂದ ಇನ್ನೂ ದೂರನೇ ಇದೆ ಇದು. ಸೊ ಫುಲ್ ಕಾಡು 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 ಎಲ್ಲ ಬಂದಿದೆ, ವ್ಯಾನ್ಗಳೆಲ್ಲ ಬಂದಿದೆ. ಈಗ ಒಳಗಡೆಗೆ ಹೋಗ್ತಾ ಇದ್ದೀವಿ, ಬನ್ನಿ. ಎಂಟ್ರಿ ಕೊಟ್ಟಿದ್ದೀವಿ. ಇನ್ನೂ ಶೂಟಿಂಗ್ ಇನ್ನೂ ಲೇಟ್ ಆಗುತ್ತಂತೆ, ಸ್ವಲ್ಪ ಎಲ್ಲ ಪ್ರಾಪರ್ಟಿ ಎಲ್ಲನೂ ಸೆಟ್ ಮಾಡ್ತವ್ರೆ. ಸೊ ಇದೇ ಇವತ್ತು ನೈಟು ಇರುವಂಥ ಶೂಟಿಂಗ್ದು ಜಾಗ. ಸೊ ಸುತ್ತ ನೋಡ್ಬೋದು, ಫುಲ್ಲು ಕಾಡೆಲ್ಲ ಐತೆ. ಸೊ ಇದು ಮಧ್ಯದಲ್ಲಿ, ಇದು ಸಿಟಿ ಮಧ್ಯೆ ಇರೋವಂಥದ್ದು. ಅಲ್ಲಿಂದ ನಾವು ಬಂದಿರೋದಕ್ಕೂ ಇಲ್ಲಿಗೂ ಒಂದು 30 ಕಿಲೋಮೀಟ್ರ್ ದೂರ ಐತೆ ಇದು. ಸೊ ಇವತ್ತಿಲ್ಲೇ ನೈಟ್ ಶೂಟಿಂಗು. ಒಳಗಡೆ ಹೋದಾಗ ತೋರಿಸ್ತೀವಿ ಹೆಂಗೆ ಹೆಂಗಿರುತ್ತೆ ಶೂಟಿಂಗ್ ಅಂತ. ಎಲ್ಲೂ ಸ್ಕಿಪ್ ಮಾಡ್ದೆ ನೀವು ವಿಡಿಯೋ ನೋಡಿ. ಅವರೆಲ್ಲ ಹೋಗ್ತಾವ್ರ. ಪ್ರಾಪರ್ಟಿ ಎಲ್ಲ ಸೆಟ್ ಮಾಡ್ತಿದ್ದಾರೆ. ಸೊ 7 ಗಂಟೆಗೆ ಶೂಟಿಂಗ್ ಅಲ್ವಾ, ಪ್ರಾಪರ್ಟಿ ಎಲ್ಲ ಸೆಟ್ ಮಾಡ್ತಿದ್ದಾರೆ. ಶೂಟಿಗೆ ಅಂತ ಬಿಟ್ಟವರೆಲ್ಲ.
ಫುಲ್ ಕಾಡು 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 ಸುತ್ತಮುತ್ತ ಮುತ್ತ.
ಇಲ್ಲ, ಜಾಸ್ತಿ.
ಆ್ಯಕ್ಚುಲಿ ಇದನ್ನ ಇಲ್ಲ, ಇದನ್ನ ಒಳಗಡೆಗೆ ಹೋಗಿ ನೋಡು. ಒಳಗೆ ಈ ಆಚೆ ಕಡೆ ನೋಡಿದ್ರೆ ಒಳಗಡೆ ಇನ್ನೂ ಮನೆಗಳೈತೆ ಅಂತ ಕಾಣುತ್ತೆ.
ಒಳಗಡೆ ರೂಮ್ಗಳಿದೆ.
ಬಟ್ ಆದರೆ ಆಚೆ ಕಡೆ ಒಂದು ಸ್ವಲ್ಪ ಜಾಗ ಸ್ಪೇಸ್ ಬಿಟ್ಟವ್ರೆ.
ಇನ್ನು ಕೆಲಸ ನಡೀತೈತೆ, shooting ನಡೀತೈತಲ್ಲ ಅದಕ್ಕೆ.
ಟೈಮ್ ಬಂದು ಆಲೇ 9 ಗಂಟೆ ಆಗೈತೆ, ಇನ್ನೂ ಶೂಟೇ ಸ್ಟಾರ್ಟ್ ಮಾಡಿಲ್ಲ. ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಎಲ್ಲ ಇಲ್ಲೇ ನಿಂತಿದ್ದೀವಿ, ಇನ್ನೂ ಶೂಟ್ ಬೇರೆ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಡ್ರೆಸ್ ಚೇಂಜ್ ಬೇರೆ ಮಾಡಿಲ್ಲ. ಅವ್ರ ಕಾಸ್ಟ್ಯೂಮ್ ಹೇಳಿರೋ ಥರ ತಂದಿದ್ದೀವಿ, ಇನ್ನೂ ಚೇಂಜ್ ಮಾಡಿಲ್ಲ, ಇನ್ನೂ ಊಟ ಆಗಿಲ್ಲ. ಫೈನಲಿ ಟೈಮ್ ಬಂದು 8:30 ಮೇಲಾಗೈತೆ. ಸೊ ಇಲ್ಲಿ ಇವತ್ತು shooting ಅಂತ ಇಲ್ಲಿ ಮಕ್ಕಳು ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ನೋಡಿ. ನಿಂದು ಯಾವೂರ?
ನಂದು ರಾಯಚೂರು.
ರಾಯಚೂರು. ನಿಂದು?
ಕೊಪ್ಪಳ.
ನಿಂದು?
ನಂದು ಕೊಪ್ಪಳ.
ನಿಂದು? ಇವರೆಲ್ಲ ಸ್ಟೂಡೆಂಟ್ಗಳು. ಇವತ್ತು ಹಾಸ್ಟ್ಲದು ಒಂದು ಕ್ಯಾರೆಕ್ಟರ್ ಐತೆ. ಸೊ ಇವರೆಲ್ಲ ಬಂದಿದ್ದಾರೆ, ಎಲ್ಲರೂ ಆಯ್ ಮಾಡಿ.
ಹಾಯ್.
ಫೈನಲಿ ಈಗ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ. ಈಗ ಸ್ನ್ಯಾಕ್ಸ್ ತಿಂದು ಆಮೇಕಿಂದ ನೈಟು ಊಟ ಲೇಟಾಗಿ ಕೊಡ್ತಾರಂತೆ. ಸೊ ಈಗ shooting ಸ್ಟಾರ್ಟ್ ಆಗುತ್ತೆ ಇನ್ನೊಂದು 5 ನಿಮಿಷದಲ್ಲಿ. ನೋಡಿ, ಇದೇ ಇವತ್ತಿಂದ shooting ಪ್ಲೇಸು, ಇದೇ shooting ಇವತ್ತು ಪ್ಲೇಸು. ಸೊ ಹೋಗ್ತೀವಿ ಬನ್ನಿ, ಆಮೇಲೆ ಬಂದು ಇನ್ನೊಂದಪ್ಪ ತೋರಿಸ್ಕೊಡ್ತೀವಿ. ಟೈಮ್ 12 ಗಂಟೆ ಆಗೈತೆ, ಈಗ ಊಟ ಕೊಡ್ತಾವ್ರೆ ನಮಗೆ. ಸೊ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ ನಾವು. ಟೈಮ್ 12 ಗಂಟೆ ಆಗೈತೆ, ಈಗ ಊಟ ಕೊಡ್ತಾವ್ರೆ. 9 ಗಂಟೆಯಲ್ಲಿ ಸ್ನ್ಯಾಕ್ಸ್ ಕೊಟ್ಟಿದ್ರು, ಈಗ 12 ಗಂಟೆಯಲ್ಲಿ ನೈಟು ಈಗ ಊಟ ಕೊಡ್ತಾವ್ರೆ. ತುಂಬ ಹೊಟ್ಟೆ ಹಸಿತೈತೆ, ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಫೈನಲಿ ಊಟ ಎಲ್ಲ ಹಾಕಿಸ್ಕೊಬಂದಿದ್ದೀವಿ. ಸೊ ಈಗೆಲ್ಲ ಊಟ ತಿನ್ನೋ ಸಮಯ. ನಾನೀಗ ಊಟ ತಿನ್ನೋಕೆ ಹೋಗ್ತಾ ಇದ್ದೀನಿ. ಸೊ ಟೈಮ್ ಬಂದು ಆಗ 12 ಗಂಟೆಯಲ್ಲಿ ಊಟ ಕೊಟ್ಟವ್ರೆ. ಫೈನಲಿ shooting ಮುಗೀತು. ಸೊ ಬೆಳಗಿನ ಜಾವ 6 ಗಂಟೆಗೆ shooting ಮುಗೀತು. ಈಗ 7 ಗಂಟೆ ಆಗೈತೆ ಟೈಮು. ಸೊ ಈಗ shooting ಮುಗೀತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗೆ ಆಗ್ತಾ ಇರಿ. ಬಾಯ್.